ಆರಿ ಹಾಗೂ ರಿಷಿ ಬೆಳಗ್ಗೆ ಡಾಕ್ಟರ್ನ ಮೀಟ್ ಮಾಡಿ ಆರಿ ದೇಹದಲ್ಲಿ ಆಗಾಗ ಬರ್ತಾ ಇದ್ದ ಉರಿ ಕಾಯಿಲೆ ಅಲ್ಲ, ಅದು ಒಂದು ರೀತಿಯ ಹಾರ್ಮೋನ್ ಅಲರ್ಜಿ ಅನ್ನೋ ವಿಷಯವನ್ನ ತಿಳ್ಕೊಂಡ್ರು. ಡಾಕ್ಟರ್ಗೆ ಡೌಟ್ ಬಂದು ಮತ್ತೆ ಕೆಲವು ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸೋಕೆ ಬರ್ದ್ಕೊಟ್ಟಿದ್ದಾರೆ. ಇದರ ನಡುವೆ ರಿಷಿಗೂ ಆರಿಗೂ ಆಸ್ಪತ್ರೆ ಆಚೆ ಯಾರ ಮೂಲಕನೋ ಕೊಲೆ ಪ್ರಯತ್ನ ಆಗಿದೆ ಅನ್ನೋದು ತಿಳಿದು ಬಹಳ ಜಾಗೃತಿಯಾಗಿದ್ದಾರೆ. ಈ ಸಮಯದಲ್ಲೇ ಡಾಕ್ಟರ್ ಆತನಿಗೆ ನಿನ್ ಹತ್ರ ಒಬ್ಬಂಟಿಯಾಗಿ ಮಾತಾಡ್ಬೇಕು ಅಂತ ರೆಸ್ಟೋರೆಂಟ್ ಬರಕ್ ಹೇಳಿದ್ರು. ಆ ರೆಸ್ಟೋರೆಂಟ್ ನಲ್ಲಿ ಡಾಕ್ಟರ್, ಆರಿ, ರಿಷಿ ಈ ಮೂರ್ ಜನ ಕೂತ್ಕೊಂಡಿದ್ದಾರೆ. ಆರಿ ಡಾಕ್ಟರ್ ಹತ್ರ ಏನೋ ಮುಖ್ಯವಾದ ವಿಷಯ ಮಾತಾಡೋದಿದೆ ಅಂತ ಹೇಳಿದ್ರಲ್ಲ ಅಂತ ಕೇಳ್ದ. ಅದಕ್ಕೆ ಡಾಕ್ಟರ್, ನಿಮ್ಗೆ ಯಾರಾದ್ರೂ ಶತ್ರುಗಳಿದ್ದಾರಾ ಅಂತ ಕೇಳೋಷ್ಟ್ರಲ್ಲೇ ಆ ಮೂರ್ ಜನ ಕೂತ್ಕೊಂಡಿದ್ದ ಟೇಬಲ್ ಮೇಲೆ ಇದ್ದ ನೀರಿನ ಜಗ್ಗಗೆ ಎಲ್ಲಿಂದಲೋ ಬಂದ ಬುಲೆಟ್ ತಗುಲಿ ಅದು ಒಡೆದು ನುಚ್ಚು ನೂರಾಯ್ತು. ಯಾರೋ ಸ್ನೈಪರ್ನಿಂದ ಆರಿನ ಶೂಟ್ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಾಯ್ತು. ತಕ್ಷಣ ರಿಷಿ ಆರಿಯನ್ನ ಜೊತೆಗೆ ಡಾಕ್ಟರ್ ಅನ್ನು ಅಲ್ಲಿಂದ ವೇಗವಾಗಿ ಕರ್ತ್ಕೊಂಡು ಹೋಗಿ ಆಗಬೇಕಿದ್ದ ಅನಾಹುತನ ತಪ್ಪಿಸ್ದ. ಡಾಕ್ಟರ್ ಭಯಭೀತರಾಗಿ ಅವ್ರನ್ನ ನೋಡ್ತಿದ್ದಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಮೂವರು ಯಾವುದೋ ರೂಮ್ನಲ್ಲಿ ಸೈಲೆಂಟ್ ಆಗಿ ಕೂತಿದ್ದಾರೆ. ಡಾಕ್ಟರ್, ನಾನು ಅನುಮಾನ ಪಟ್ಟಿದ್ದು ನಿಜ ಆಯ್ತು ಅಂದ್ರು. ತಕ್ಷಣ ಆರಿ, ಏನ್ ಅನುಮಾನ ಪಟ್ರಿ ಡಾಕ್ಟರ್ ಅಂತ ಕೇಳ್ದ. ಅದಕ್ಕೆ ಡಾಕ್ಟರ್, ನಿಮ್ಮನ್ನ ಒಂಟಿಯಾಗಿ ಭೇಟಿ ಆಗ್ಬೇಕು ಅಂತ ಕೇಳಿದ್ದೆ ಯಾರಾದ್ರೂ ನಿಮ್ಗೆ ಶತ್ರುಗಳಿದಾರಾ ಅಂತ ತಿಳ್ಕೊಳ್ಳೋದಕ್ಕೆ. ಅದಕ್ಕೆ ಆರಿ, ಅರ್ಥ ಆಗ್ಲಿಲ್ಲ ಡಾಕ್ಟರ್ ಅಂದ. ಡಾಕ್ಟರ್ ಮತ್ತೆ, ಬೆಳಿಗ್ಗೆ ನೀವು ಕೊಟ್ಟ ಬ್ಲಡ್ ಸ್ಯಾಂಪಲ್ ರಿಸಲ್ಟ್ಸ್ ಎಲ್ಲ ಬಂದಿದೆ, ನಾನು ಅದನ್ನ ಚೆಕ್ ಮಾಡಿದೆ. ಅದನ್ನ ನೋಡಿದ್ಮೇಲೆ ಕೆಲವು ಅನುಮಾನಗಳು ಬಂದ್ವು. ನಿಮ್ಮನ್ನ ಯಾರು ಈ ಪರಿಸ್ಥಿತಿಗೆ ತಂದಿರಬಹುದು ಅಂತ ಅನ್ಕೊಂಡೆ. ಆದ್ರೆ ಇವಾಗ ನಿಮ್ಮ ಮೇಲೆ ನಡೆದ ಶೂಟ್ ಅಟೆಂಪ್ಟ್ ಕಣ್ಣಾರೆ ನೋಡಿದ ಮೇಲೆ ನನಗೆ ಕನ್ಫರ್ಮ್ ಆಯ್ತು, ನಿಮಗ್ ಬಂದಿರೋ ಈ ಹಾರ್ಮೋನ್ ಅಲರ್ಜಿ ಅನ್ನೋ ಸಮಸ್ಯೆನ ಯಾಕೆ ಯಾರು ಕ್ರಿಯೇಟ್ ಮಾಡಿರಬಾರ್ದು ಅಂತ ಅನಿಸ್ತು. ಇದನ್ನು ಕೇಳಿದ ತಕ್ಷಣ ರಿಷಿ ಮತ್ತೆ ಆರಿ ಒಬ್ರನ್ನೊಬ್ರು ನೋಡ್ಕೊಂಡ್ರು. ಆರಿ, ನೀವು ಹೇಳ್ತಾ ಇರೋದು ಏನೋ ಅರ್ಥ ಆಗ್ತಾ ಇಲ್ಲ ಡಾಕ್ಟರ್, ಸ್ವಲ್ಪ ಕ್ಲಾರಿಟಿ ಕೊಡಿ ಅಂತ ಕೇಳ್ದ. ಡಾಕ್ಟರ್, ಏನಾದ್ರೂ ಮಳೇಲಿ ನೆನೆದ್ರೆ ನಿಮ್ಗೆ ದೇಹ ಉರಿಯುತ್ತೆ ಅಂತ ಹೇಳಿದ್ರಲ್ಲ ಅಂತ ಕೇಳಿದ್ರು. ಆರಿ, ಹೌದು ಡಾಕ್ಟರ್ ಅಂದ. ಆಗ ಡಾಕ್ಟರ್, ಇದು ಹಾರ್ಮೋನ್ ಅಲರ್ಜಿಯಲ್ಲೇ ಡಿಫ್ರೆಂಟ್ ಆದ ಹಾರ್ಮೋನ್ ಅಲರ್ಜಿ. ಮಳೆಯಲ್ಲಿ ನೆನೆದ್ರೆ ದೇಹ ಉರಿಯುತ್ತೆ, ದೇಹಕ್ಕೆ ನೀರು ಸೋಕ್ಸಿದ್ರೆ ಉರಿಯುತ್ತೆ. ವಾರಕ್ಕೆ 2 ಸಲ ನಮ್ಮಲ್ಲಿರೋ ಸ್ವಲ್ಪ ಕ್ವಾಂಟಿಟಿ ಸ್ಪರ್ಮ್ ಆಚೆ ಹೋಗಿಲ್ಲ ಅಂದ್ರೆ ದೇಹ ಉರಿಯುತ್ತೆ. ಇದರ ಮುಂದಿನ ಘಟ್ಟ ಸೂರ್ಯನ ಕಿರಣ ಬಿದ್ರೆ ದೇಹ ಉರಿಯುತ್ತೆ, ನೀರ್ ಕುಡಿದ್ರೆ ದೇಹ ಉರಿಯುತ್ತೆ. ಈ ರೀತಿ ಹಲವು ರಿಯಾಕ್ಷನ್ ಇರೋ ಡಿಫ್ರೆಂಟ್ ಆದ ಹಾರ್ಮೋನ್ ಅಲರ್ಜಿ ಈಗ ನಿಮಗ್ ಬಂದಿರೋದು.
ಇದನ್ನ ಕೇಳಿ ಶಾಕ್ ಆಗಿ ರಿಷಿ ಮತ್ತೆ ಆರಿ ಒಬ್ರನ್ನೊಬ್ರು ನೋಡ್ಕೊಂಡ್ರು. ತಕ್ಷಣ ರಿಷಿ, ಡಾಕ್ಟರ್ ಇದಕ್ಕೆ ಮೆಡಿಸಿನ್ ಏನೂ ಇಲ್ವಾ ಅಂತ ಕೇಳ್ದ. ತಕ್ಷಣ ಡಾಕ್ಟರ್, ಈ ಅಲರ್ಜಿ ತಾನಾಗೆ ಬಂದಿದ್ರೆ ಅದಕ್ಕೆ ಮೆಡಿಸಿನ್ ಇಲ್ಲ, ಒಂದ್ ವೇಳೆ ಯಾರಾದ್ರೂ ಬೇಕು ಅಂತ ಇದನ್ನ ನಿಮ್ಗೆ ಬರೋ ತರ ಮಾಡಿದ್ರೆ ಅದನ್ನ ಮೆಡಿಸಿನ್ ಅಲ್ಲಿ ಕಂಟ್ರೋಲ್ ಮಾಡಬಹುದು ಅಂದ್ರು. ಆಗ ರಿಷಿ, ಯಾರಾದ್ರೂ ಬೇಕಂತ ಬರೋ ತರ ಮಾಡಿದ್ದಾರೆ ಅಂದ್ರೆ ಅರ್ಥ ಆಗ್ಲಿಲ್ಲ ಡಾಕ್ಟರ್ ಅಂದ. ನೀವೊಂದು ಸಿನಿಮಾ ನೋಡಬಹುದು, ಆ cinema South Indian actor act ಮಾಡಿರೋದು. ಅವ್ರಿಗೆ ಒಂದು ವೈರಸ್ನ ಇಂಜೆಕ್ಟ್ ಮಾಡ್ತಾರೆ. ತುಂಬಾ ಸುಂದರವಾಗಿದ್ದ ಆ ಆಕ್ಟರ್ ಕುರೂಪಿಯಾಗಿ ಬದಲಾಗ್ತಾರೆ. ತಕ್ಷಣ ರಿಷಿ, ಹೌದು ಡಾಕ್ಟರ್, ನಾನು ಆ ಸಿನಿಮಾ ನೋಡಿದ್ದೀನಿ ಅಂದ. ಅದೇ ರೀತಿ ಇವ್ರಿಗೆ ಯಾರೋ ಹಾರ್ಮೋನಿಯಲ್ ಅಲರ್ಜಿ ವೈರಸ್ನ ಇಂಜೆಕ್ಟ್ ಮಾಡಿರಬಹುದು ಅಂತ ಬೆಳಿಗ್ಗೆ ಆ ಬ್ಲಡ್ ರಿಪೋರ್ಟ್ ನೋಡಿದಾಗ ನನಗೆ ಅನುಮಾನ ಬಂತು ಅಂತ ಡಾಕ್ಟರ್ ಹೇಳಿದ್ರು. ಆರಿ ಶಾಕ್ ಆದ. ಡಾಕ್ಟರ್ ಮಾತನ್ನ ಮುಂದುವರಿಸ್ತಾ, ಇವಾಗ ಹೋಟೆಲ್ನಲ್ಲಿ ಯಾರೋ ಕೊಲೆ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ತಪ್ಪಿಸ್ಕೊಂಡ್ವಲ್ಲ, ಈ ಘಟನೆ ಆದ್ಮೇಲೆ ಆ ಡೌಟ್ ಹೋಗಿ ನನಗೆ ಕನ್ಫರ್ಮ್ ಆಯ್ತು ಅಂದ್ರು. ತಕ್ಷಣ ರಿಷಿ ಮತ್ತೆ ಆರಿ ಒಬ್ರನ್ನೊಬ್ರು ನೋಡ್ಕೊಂಡ್ರು. ಆಗ ರಿಷಿ, ಇವನನ್ನ ಕೊಲೆ ಮಾಡೋಕ್ ಟ್ರೈ ಮಾಡಿದವ್ರೆ ಇವನ್ಗೆ ಹಾರ್ಮೋನಿಯಲ್ ವೈರಸ್ನ ಇಂಜೆಕ್ಟ್ ಮಾಡಿದ್ದಾರೆ ಅಂತ ಅನುಮಾನ ಪಡ್ತಾ ಇದ್ದೀರಾ ಡಾಕ್ಟರ್ ಅಂತ ಕೇಳ್ದ. ಅದಕ್ಕೆ ಡಾಕ್ಟರ್ ಎಸ್ ಅಂದ್ರು. ರಿಷಿ, ಓಕೆ ಡಾಕ್ಟರ್, ದಯವಿಟ್ಟು ಸ್ವಲ್ಪ ಬೇಗ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ, ಯಾರಾದ್ರೂ ಬೇಕು ಅಂತ ಇಂಜೆಕ್ಟ್ ಮಾಡಿದ್ರೆ ಅದಕ್ಕೆ ಮೆಡಿಸಿನ್ ಇದೆ ಅಂತ ಹೇಳಿದ್ರಲ್ಲ ಅಂತ. ಅದಕ್ಕೆ ಡಾಕ್ಟರ್, ಎಸ್ ಎಸ್ ಮೆಡಿಸಿನ್ ಕೊಡ್ತೀನಿ, ಜಾಗ್ರತೆಯಿಂದ ಯೂಸ್ ಮಾಡಿ ಸರಿನಾ ಅಂದ್ರು. ಆಗ ರಿಷಿ, ಯಾವ ತರದ ಮೆಡಿಸಿನ್ ಡಾಕ್ಟರ್ ಅಂತ ಕೇಳ್ದ. ಅದಕ್ಕೆ ಡಾಕ್ಟರ್, ಅದೆಲ್ಲ ನಾನು ನೋಡಿ ರಿಸರ್ಚ್ ಮಾಡಿ ಕೊಡ್ತೀನಿ ಅಂದ್ರು. ಈಗ ಕಾರಲ್ಲಿ ಹಿಂದೆ ಸೀಟಲ್ಲಿ ಕುಳಿತಿದ್ದ ಈತ ಮೆಲ್ಲಗೆ ಎದ್ದು ಯೋಚಿಸ್ತಾ ಇದ್ದ. ತಕ್ಷಣ ಕಾರ್ ಡ್ರೈವಿಂಗ್ ಸೀಟ್ನಲ್ಲಿ ರಿಷಿ ಬಂದು ಕುಳಿತ. ಯಾಕಿಷ್ಟೊತ್ತಾಯ್ತು ರಿಷಿ ಅಂತ ಕೇಳ್ದ. ಅದಕ್ಕೆ ರಿಷಿ, ಟೋಟಲಿ ನಿಮ್ ಫ್ಯಾಮಿಲಿ ಕಡೆ ರಿಲೇಷನ್ ನಲ್ಲಿ ಯಾರಾದ್ರೂ ನಿನಗೆ ಶತ್ರುವಾಗಿ ಬದಲಾಗಿದ್ದಾರಾ ಅಂತ ಚೆಕ್ ಮಾಡೋಕೆ 10 ಪ್ರೈವೇಟ್ ಡಿಟೆಕ್ಟಿವ್ಸ್ ನ ಅಪಾಯಿಂಟ್ ಮಾಡಿದ್ದೀನಿ, ನಮ್ಗೆ ಒಂದು ತಿಂಗಳೊಳಗೆ ಕರೆಕ್ಟ್ ಆದ ರಿಪೋರ್ಟ್ ಬರುತ್ತೆ ಅಂದ. ಅದಕ್ಕೆ ಆರಿ, ವೆರಿ ಗುಡ್, ಮತ್ ಹೊರಡೋಣ ಅಂತ ಕೇಳ್ದ. ಕಾರು ಅಲ್ಲಿಂದ ಹೊರಡ್ತು. ಇವಾಗ ರಾತ್ರಿ ಆ ವಿಲ್ಲಾದಲ್ಲಿ ರೋಶಿನಿ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡ್ತಾ ಇದ್ದಾಳೆ. ಅವಳಿಗೆ ಯಾವುದೋ ಕೆಲವೊಂದಷ್ಟು ವಿಚಾರಗಳು ನೆನಪಾದ್ವು. ನಿಮ್ಮ ಅಮ್ಮನ ಆಪರೇಷನ್ಗೆ ದುಡ್ಡನ್ನ ಯೂಸ್ ಮಾಡ್ಕೋ ಅಂತ ಅವನು ಹೇಳಿದ ಮಾತುಗಳು ನೆನಪಾದ್ವು. ಮತ್ತೆ ತಕ್ಷಣ ತಂಗಿ ವಿದ್ಯಾಭ್ಯಾಸದ ಖರ್ಚಿನ ಬಗ್ಗೆ ಕೂಡ ತಲೆ ಕೆಡ್ಸ್ಕೋಬೇಡ, ಅವಳು ಕಾಲೇಜ್ಗೆ ಕಟ್ಬೇಕಾಗಿರೋ ಫೀಸನ್ನ ನಾನ್ ಕಟ್ತೀನಿ ಅಂತ ಹೇಳಿದ ಮಾತು ಕೂಡ ನೆನಪಾಯ್ತು. ಆಗ ರೋಶಿನಿ ಮನ್ಸಲ್ಲೇ
ಇಷ್ಟು ಒಳ್ಳೆಯವರಾಗಿರೋ ಇವ್ರನ್ನ ಯಾವ ಉದ್ದೇಶ ಇಟ್ಕೊಂಡು ನನ್ಗಿಷ್ಟು ಸಹಾಯ ಮಾಡ್ತಿದ್ದೀರಾ ಅಂತ ಇವತ್ ಕೇಳೇ ಬಿಡ್ಬೇಕು. ಯಾವಾಗ ಬರ್ತಾರೋ ಗೊತ್ತಾಗ್ತಿಲ್ವೇ
ಅಂತ ಯೋಚಿಸ್ತಾ ಕಾಯ್ತಾ ಇದ್ಲು.
ತಕ್ಷಣ ಅಲ್ಲಿದ್ದ ಕಿಟಕಿಯ ಪರದೆ ಸರಿಸಿ ಬಾಗಿಲುಗಳನ್ನ ತೆರೆದು ಆಚೆ ನೋಡಿದ್ಲು. ಆ ರಸ್ತೆ ಪೂರ್ತಿಯಾಗಿ ಖಾಲಿಯಾಗಿದೆ, ಯಾರೂ ಇಲ್ಲ. ಅದೇ ಸಮಯದಲ್ಲಿ ಆ ರಸ್ತೆಯಲ್ಲಿ ಒಂದು ಕಾರ್ ಬಂದು ನಿಂತ್ಕೋತು. ಅದರಿಂದ ಆರಿ ಕೆಳಗಿಳ್ದ. ತಕ್ಷಣ ರಿಷಿ, ಹುಷಾರಾಗಿರು, ನೀನು ಈ ಮನೇಲಿದ್ರೆ ಸೇಫ್ ಆಗಿರ್ತೀಯ. ಯಾಕಂದ್ರೆ ಆಚೆಯಿಂದ ನೋಡೋರ್ಗೆ ಈ ಮನೇಲಿ ಯಾರಿದ್ದಾರೆ ಯಾರಿಲ್ಲ ಏನು ಗೊತ್ತಾಗಲ್ಲ. ಮನೆ ಒಳಗೆ ಲೈಟ್ ಆನ್ ಆಗಿದ್ರು ಕೂಡ ಆಚೆಯಿಂದ ನೋಡಿದವ್ರಿಗೆ ಕತ್ಲೇನೆ ಕಾಣುತ್ತೆ, ಯಾವ್ದೋ ಹಳೆ ಬಂಗ್ಲೆ ತರ ಅನ್ಸುತ್ತೆ. ಸೊ ಅದಕ್ಕೆ ನೀನ್ ಇಲ್ಲಿದ್ರೇನೆ ಸೇಫ್. ಅದಕ್ಕೋಸ್ಕರನೇ ನಿನ್ನನ್ನ ರೋಶಿನಿನ ಇಲ್ಲಿರೋಕೆ ಹೇಳಿದ್ದು. ರೋಶಿನಿಗೆ ನಿನ್ನ ಪರ್ಪಸ್ ಏನು ಅಂತ ಗೊತ್ತಾ ಅಂತ ಕೇಳ್ದ ರಿಷಿ. ಅದಕ್ಕೆ ಆರಿ ಇಲ್ಲ ಅಂತ ಹೇಳ್ದ. ಮತ್ತೆ ರಿಷಿ ಬಿ ಸೇಫ್ ಓಕೆ ಅಂತ ಹೇಳ್ದ. ತಕ್ಷಣ ಒಂದು ಬೈಕ್ ಬಂದು ನಿಂತ್ಕೋತು. ಫುಲ್ ಹೆಲ್ಮೆಟ್ ಹಾಕೊಂಡು ಒಬ್ಬ ಕುಳಿತಿದ್ದ. ಮುಂದೆ ಇದ್ದ ಇನ್ನೊಂದು ಫುಲ್ ಹೆಲ್ಮೆಟ್ ನ ಆರಿ ಕೊಟ್ಟ. ಆ ಹೆಲ್ಮೆಟ್ ನ ಹಾಕೊಂಡ ಆರಿ ಬೈಕಲ್ಲಿ ಕೂತ. ಬೈಕ್ ನೇರವಾಗಿ ಹೋಗಿ ಆ ಮನೆ ಮುಂದೆ ನಿಲ್ತು. ತಕ್ಷಣ ಆರಿ ಕೆಳಗಿಳ್ದ. ಬೈಕ್ ಅಲ್ಲಿಂದ ಹೊರಟು ಹೋಯ್ತು. ವಿಲ್ಲಾದ ಬಾಗ್ಲು ತೆಗೆದು ಒಳಗಡೆ ಹೋಗಿ ಮತ್ತೆ ಬಾಗ್ಲು ಹಾಕೊಂಡು ಮಹಡಿ ಮೆಟ್ಟಿಲುಗಳನ್ನ ಹತ್ಕೊಂಡು ಮೇಲ್ ಹೋದ. ರೋಶಿಣಿ ಬೆಡ್ ಮೇಲೆ ಮಲಗಿದ್ದಾಳೆ. ಅವಳ ಪಕ್ಕದಲ್ಲಿ ಹೋಗಿ ಕುಳಿತ. ನಿಧಾನವಾಗಿ ಅವಳ ತಲೆ ಮೇಲೆ ಕೈಯಿಟ್ಟು ಅವಳ ತಲೆನ ಸವರ್ತಾ, ಇವಳು ನನ್ನ ದೇವತೆ, ನನಗಾಗಿ ಹುಟ್ಟಿರೋಳು, ಇವಳಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಅಂದ್ಕೊಂಡ. ಆರಿಗಿರೋ ಸಮಸ್ಯೆ ರೋಶಿನಿಗ್ ಗೊತ್ತಿಲ್ಲ. ಆದ್ರೆ ರೋಶಿಣಿ ಆರಿಯನ್ನ ಇಷ್ಟಪಡ್ತಿದ್ದಾಳೆ. ಆರಿ ತನಗಿರೋ ಈ ಸಮಸ್ಯೆಯನ್ನ ರೋಶಿಣಿಗೆ ಹೇಳಿದ್ನಾ ಇಲ್ವಾ? ಅದನ್ನ ತಿಳ್ಕೊಳ್ಳೋಣ ಮುಂದಿನ ಭಾಗದಲ್ಲಿ.